ಯಾರೆಲ್ಲ ಮನೆ ಕಟ್ಟೋಕ್ಕೆ ಹೊರಟಿದ್ದೀರೋ ಅವರೆಲ್ಲ ದಯವಿಟ್ಟು ನಾಲ್ಕೇ ನಾಲ್ಕು ನಿಮಿಷ ಟೈಮ್ ಕೊಟ್ಟು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಏನೋ ಮನೆ ಕಟ್ಟಬೇಕು ಬಂತು ಒಂದು ಪಾಯಿಂಟು ಫ್ರೆಂಡ್ಸ್. ಏನು ನಾವು ನಂತರ ಯಾರೂ ಮಿಸ್ಟೇಕ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಏನಪ್ಪ ಇದೆ ದೂರದ ಬೆಟ್ಟ ನುಣಗೆ ಅಂತ ಗಾದೆ ಕೇಳಿದ್ದೀರಾ ಅಲ್ವಾ, ಅದು ಎಲ್ಲೂ ಎಡವಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ಒಂದೇ ಒಂದು ಕಿವಿ ಮಾತು, ಉತ್ತಮವಾದಂಥ ಕಾಂಟ್ರಾಕ್ಟರ್ಗೆ ನೀವು ನಿಮ್ಮ ಮನೆಯನ್ನು ಕೊಡಿ. ಆ ಕಾರಣಕ್ಕೂ ನಂತರ ಮಾತ್ರ ಮನೇನ ಬೇರೆಯವ್ರನ್ನ ನಂಬಿ ಮಾತ್ರ ಕೊಡಬೇಡಿ. ಮುಲಾಜೇ ಇಲ್ಲ ಫ್ರೆಂಡ್ಸ್, ಮುಲಾಜೆ ನೋಡಬೇಡಿ. ಅವ್ನು ಕಟ್ತಿದ್ದಾನ ನೀವು ಮಟ್ಕೋಲು ಅಂತ ಹೇಳ್ತೀವಲ್ಲ, ಅದನ್ನು ಹಿಡಿ ಆಗಿರ್ಬೋದು, ಕಾಂಟ್ರಾಕ್ಟ್ದಾರನು ಮಾವನ ಮಗನೇ ಆಗಿರ್ಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಏನು ಹೊರಡೋಕ್ಕೆ ಅಂತ ಅಂದರೆ ಏನು ವಿಷಯನ ತಲುಪ್ಸೋಕ್ಕೆ ಇಷ್ಟಪಡ್ತೀನಪ್ಪ ಅಂತ ಅಂದರೆ, ನೀವೆಲ್ಲ ನೋಡಿರ್ಬೋದು, ನಾನು ಮನೆ ಕಟ್ತಾಯಿದ್ದೀವಿ, ಕಟ್ಟು ಆಗೋಯ್ತು, ಗೃಹ ಪ್ರವೇಶನೂ ಆಯಿತು, ಮನೆಗೆ ಬಂದು ಸೇರಿಕೊಂಡು ಇದ್ದೀವಿ. ಇನ್ನೂ ಸ್ವಲ್ಪ ಅಲ್ಲಿ ಇಲ್ಲಿ ಕೆಲಸಗಳು ಪೆಂಡಿಂಗು ಇದೆ. ನೀವು ಹಿಂದಿನ ವೀಡಿಯೋದಲ್ಲಿ ನೋಡಿರ್ಬೋದು. ನಾನು ಇವತ್ತಿನ ವ್ಲಾಗಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ, ಮನೆ ಕಟ್ಟೋಕ್ಕೆ ನಾವೆಲ್ಲ ಪ್ಲ್ಯಾನು ಮಾಡ್ಕೊಂಡಿರ್ತೀವಿ. ಆದರೆ ಪ್ಲ್ಯಾನ್ ಮಾಡ್ಕೊಂಡ್ಮೇಲೆ ಸೈಟು ತೊಗೊಂಡಿರ್ತೀವಿ, ಮತ್ತು ಅದಕ್ಕೆ ಬೇಕಾಗಿರೋಂಥ ಪರ್ಮಿಷನ್ನು ತೊಗೊಂಡಿರ್ತೀವಿ. ನಾವು ಎ ಟು ಝೆಡ್ ಎಲ್ಲನೂ ಮಾಡಿಕೊಂಡು ಇನ್ನೇನೋ ಮನೆ ಕಟ್ಟಬೇಕು ಬಂತು ಒಂದು ಪಾಯಿಂಟು ಫ್ರೆಂಡ್ಸ್. ಏನು ನಾವು ಯಾವ ಥರ ಕಾಂಟ್ರಾಕ್ಟ್ ಮೆಟೀರಿಯಲ್ ಕೊಡಬೇಕಾ, ಇಲ್ಲ ಫುಲ್ ಇಂಜಿನಿಯರ್ಗೆ ವಹಿಸ್ಬಿಡ್ಬೇಕಾ, ಈ ಥರ ಎಲ್ಲ, ಇಲ್ಲ ಲೇಬರ್ ಕಾಂಟ್ರಾಕ್ಟ್ ಕೊಡಬೇಕಾ, ಈ ಥರ ಎಲ್ಲ ನಮ್ಮ ಮೈಂಡ್ಸೆಟ್ ಆಗುತ್ತೆ. ಧನುರ್ಮಾಸ ಮುಗ್ದಾದ್ಮೇಲೆ ನಾವು ನೆಕ್ಸ್ಟು ಆಯ ಮಾಡಿಸ್ಬೇಕು, ಇಲ್ಲ ಗುದ್ಲಿ ಪೂಜೆ ಮಾಡಿಸ್ಬೇಕು, ಏನಾದರೂ ಒಂದು ಮಾಡಿಸ್ಬೇಕು, ನಾವು ಮನೆ ಕಟ್ಟಬೇಕು ಅಂತ ನೀವು ಟ್ರೈ ಮಾಡ್ತಾ ಇರ್ತೀರ. ಮತ್ತು ಲೋನ್ಗೂ ಅಪ್ಲೈ ಮಾಡಿರ್ತೀರ, ಈ ಕಡೆ ಅವ್ರ ಇವ್ರ ಹತ್ರ ಸಾಲನೂ ಮಾಡ್ಕೊಂಡಿರ್ತೀವಿ, ಇಲ್ಲಾಂದರೆ ಗೋಲ್ಡ್ ಅಡವಿಟ್ಟು ಸ್ವಲ್ಪ ದುಡ್ಡನ್ನೂ ತಗೊಂಡಿರ್ತೀರಿ. ಅದಕ್ಕೆಲ್ಲ ನೀವು ಪ್ರತಿಫಲನ ನಾವು ತಗೋಬೇಕು ಅಂತ ಅಂದರೆ ಉತ್ತಮವಾಗಿ ನಾವು ಮನೆ ಕಟ್ಟಿ ನಮ್ಮ ಮನೆ ತುಂಬ ನಮ್ಮ ಕನಸಿನ ಮನೆ ನಾವು ಅಂದ್ಕೊಂಡಿದ್ದ ಥರನೇ ಬರಬೇಕು ಅಂತ ಅಂದರೆ ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಖಂಡಿತವಾಗೂ ನೋಡಲೇಬೇಕು ಫ್ರೆಂಡ್ಸ್. ನೋಡೇ ನೋಡ್ತೀರಾ, ಈ ನೋಡೋದ್ರಿಂದ ನಿಮ್ಮ ಮನೆ ನೀಟಾಗಿ ಬರುತ್ತೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಆವಾಗ ನಿಮಗೆ ಒಂದು ನಾಲೆಡ್ಜು ಬಂದೇ ಬರುತ್ತೆ. ಮತ್ತು ನಂತರ ಯಾರೂ ಮಿಸ್ಟೇಕ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಏನಪ್ಪ ಹೀಗೆ ಹೇಳ್ತಾ ಇದ್ದೀರಾ, ಯಾಕೆ ಈ ಥರ ಹೇಳ್ತಾ ಇದ್ದೀರಾ, ನಿಮ್ಮ ಮನೆ ಚೆನ್ನಾಗೇ ಬಂದಿರ್ ಬಂದಿದೆಯಲ್ಲ ಅಂತ ನೀವು ಅಂತ ಇರ್ಬೋದು. ಇಲ್ಲ ಫ್ರೆಂಡ್ಸ್, ಆದರೆ ದೂರದ ಬೆಟ್ಟ ನುಣಗೆ ಅಂತ ಗಾದೆ ಕೇಳಿದ್ದೀರಾ ಅಲ್ವಾ, ಅದು ನಿಜ. ನಮ್ಮನೆ ವಿಡಿಯೋದಲ್ಲಿ ಮಾತ್ರ ನೀವು ನೋಡಬೇಕಾದ್ರೆ ನೀಟಾಗಿ ಕಾಣಿಸ್ತಿರ್ಬೋದು, ಯಾಕೆ ಹೇಳಿ ಪೇಂಟ್ ಮಾಡಿದ್ದೀವಿ, ಹಾಗಾಗಿ ನೀಟಾಗಿ ಕಾಣಿಸ್ತಿದೆ. ನೀವೆಲ್ಲೂ ಎಡವಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ಒಂದೇ ಒಂದು ಕಿವಿ ಮಾತು, ನೀವು ಎಲ್ಲ ಥರನೂ ಏನಪ್ಪ ಅಂದರೆ, ಒಂದು ಉತ್ತಮ ಜಾಗದಲ್ಲಿ ಸೈಟ್ ತೊಗೊಂಡಿದ್ದೀರಿ, ಬೋರು ತೆಗ್ಸಿದ್ದೀರಿ, ಅದರಲ್ಲಿ ನೀರು ಚೆನ್ನಾಗಿ ಬರ್ತಿದೆ, ಮತ್ತು ಎಲ್ಲ ಥರ ಏನೇನು ಪರ್ಮಿಷನ್ ಬೇಕೋ ಎಲ್ಲ ಥರ ಪರ್ಮಿಷನ್ನು ಸಹ ತೊಗೊಂಡಿದ್ದೀರಿ. ಲಾಸ್ಟಲ್ಲಿ ಒಂದರಲ್ಲಿ ಎಡವುತ್ತೀರ. ಇಂಜಿನಿಯರ್ ಪ್ಲ್ಯಾನು ಸಹ ಹಾಕ್ಸಿದ್ದೀರ, ಅದು ಎಲ್ಲ ನಿಮಗೆಲ್ಲ ಇಷ್ಟ ಆಗಿದೆ. ಇಷ್ಟ ಆದಮೇಲೆ ಏನು ಮಾಡ್ತೀರಾ, ಯೋಚನೆ ಮಾಡಿಬಿಟ್ಟು ಇಡೀ ಇಡೀ ಒಬ್ಬ ಮೆಟೀರಿಯಲ್ ಕಾಂಟ್ರಾಕ್ಟ್ ಕೊಡೋಣ ಅಂತ ಹೇಳಿ, okay good fines fine friends, ಒಬ್ಬ ಉತ್ತಮವಾದಂಥ ಕಾಂಟ್ರಾಕ್ಟರ್ಗೆ ನೀವು ನಿಮ್ಮ ಮನೆಯನ್ನು ಕೊಡಿ. ಆವಾಗ ನಿಮ್ಮ ಮನೆ ಕೊಟ್ಟಾಗ ಎ ಟು ಝೆಡ್ ಎಲ್ಲ ಪ್ಲ್ಯಾನು ಸರಿಯಾಗಿ ಬರುತ್ತೆ, ಮತ್ತು ನಿಮ್ಮ ಮನೆ ನೀಟಾಗಿ ಫಿನಿಶಿಂಗು ಸಹ ಆಗುತ್ತೆ. ಹಂಗೆ ನಾನು ಹೇಳೋಕ್ಕೆ ಹೊರಟಿರೋ ಅಂಥ ವಿಷಯ ಏನಪ್ಪ ಅಂತ ಅಂದರೆ, ಒಬ್ಬ ಉಳ್ ಉತ್ತಮ ಕಾಂಟ್ರಾಕ್ಟರ್ಗೆ ನಿಮ್ಮ ಮನೆಯನ್ನು ಕಟ್ಟೋದಕ್ಕೆ ಕೊಡಿ. ನೀವು ಲೇಬರ್ ಕಾಂಟ್ರಾಕ್ಟರ ಕೊಡಿ, ಮೆಟೀರಿಯಲ್ ಕಾಂಟ್ರಾಕ್ಟರ ಕೊಡಿ, ಯಾವ ಥರ ಕಾಂಟ್ರಾಕ್ಟರ ಕೊಡಿ, ಅವನು ಎಷ್ಟು ಮನೆ ಕಟ್ಟಿದ್ದಾನೆ, ಅವನ ಕೈಗೆ ನಾವು ನಮ್ಮ ಮನೆ ಕೊಟ್ಟರೆ ನಮ್ಮ ಮನೆ ಖಂಡಿತವಾಗೂ ಚೆನ್ನಾಗಿ ಬರುತ್ತೆ ಅನ್ನೋ ಕಾನ್ಫಿಡೆನ್ಸ್ನ ಇಟ್ಕೊಂಡು, ಅದೊಂದು ಆ ಥರದ್ದೊಂದು ಮೈಂಡ್ಸೆಟ್ನ ಇಟ್ಕೊಂಡು ನೀವು ನಿಮ್ಮ ಮನೇನ ಕಟ್ಟಿ. ಯಾವ ಕಾರಣಕ್ಕೂ ನಮ್ಮ ಥರ ಮಾತ್ರ ಮನೇನ ಬೇರೆಯವ್ರನ್ನ ನಂಬಿ ಮಾತ್ರ ಕೊಡಬೇಡಿ. ಬಂದು ನೀವು ನಮ್ಮ ಮನೆ ನೋಡಿದ್ರೆ ಫ್ರೆಂಡ್ಸ್, ಯಾವ್ಯಾವ ಮೂಲೆಯಲ್ಲಿ ಒಂಕ ಡೊಂಕ ಆಗಿದೆ, ಮತ್ತು ಎಲ್ಲೆಲ್ಲಿ ಗಿಲವು ಮಾಡವ್ರೆ ಅಲ್ಲೆಲ್ಲ ಏನೇನಾಗಿದೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡಬೇಕಾಗಿದೆ. ಬಟ್ ಇವಾಗ ಪೇಂಟೆಲ್ಲ ಆಗಿರೋ ಕಾರಣ ಅದೇನು ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ನಿಮ್ಗೊಂದು ಸಜೆಷನ್ ಕೊಡ್ತೀನಿ, ಯಾರೇ ಮನೆ ಕಟ್ಟಿದ್ರೂ ಒಳ್ಳೆ ಉತ್ತಮವಾದ ಕಾಂಟ್ರಾಕ್ಟರ್ಗೆ ಕೊಡಿ, ಇಲ್ಲ ಉತ್ತಮವಾದ ಇಂಜಿನಿಯರ್ಗೆ ಕೊಡಿ. ಹತ್ತು ಸತಿ ಯೋಚಿಸಿ ಫ್ರೆಂಡ್ಸ್, ತಪ್ಪೇನಿಲ್ಲ. ಇನ್ನೊಂದು ಇನ್ನೊಂದು ವಿಚಾರ ಏನು ಹೇಳಬೇಕು ಅಂತ ಅಂದರೆ, ನಾನು ಏನು ಹೇಳಬೇಕಪ್ಪ ಅಂತ ಅಂದರೆ, ನೋಡಿ, ನಾವು ಕಾಂಟ್ರಾಕ್ಟರು ಅವನು ಚೆನ್ನಾಗಿ ಮಾಡ್ತಾನೆ, ಮೇಸ್ತ್ರಿ ಆಳುಗಳನ್ನ ಕರ್ಕೊಬಂದು ಮಾಡಿಸ್ತಾವನೆ, ಓಕೆ ಫೈನ್, ಮಾಡಿಸ್ತಾವನ ಮಾಡಿಸ್ತಾವನೆ ಬಿಡು ಅಂತ ಬಿಟ್ಬಿಡ್ಬೇಡಿ. ನನ್ನ ಥರ ದಡ್ರಂತೂ ಯಾರೂ ಆಗಬೇಡಿ ಫ್ರೆಂಡ್ಸ್. ಆದರೆ ಇವಾಗ ನಾನು ಮಾಡ್ಕೊಂಡಿದ್ದೀವಲ್ಲ ಲಕ್ಷ ಲಕ್ಷ ಸುರ್ದಿ, ಆ ಥರ ನೀವು ಮಾಡ್ಕೋತೀರಾ, ಮತ್ತು ನಂತರ ನೀವು ಯೋಚನೆ ಮಾಡೇ ಮಾಡ್ತೀರಾ. ಹಾಗಿದ್ರೆ ಸುಷ್ಮಾ ಹೇಗೆ ಮನೆ ಕಟ್ಟಿಸ್ಬೇಕು, ಯಾವ ಥರ ಮಾಡಿಸ್ಬೇಕು ಅಂತ ನೀವು ಯೋಚನೆ ಮಾಡ್ತಾಯಿದ್ದೀರಾ. ನೋಡಿ, ಕೆಲವೊಂದು ಟಿಪ್ಸು ನಾನು ನಿಮಗೆ ಹೇಳಕ್ಕೆ ಬಯಸ್ತೀನಿ ಫ್ರೆಂಡ್ಸ್. ಒಬ್ಬ ಫಸ್ಟ್ ಪಾಯಿಂಟ್, ತುಂಬ ಪಾಯಿಂಟ್, ತುಂಬ ವಿಚಾರಗಳಿದ್ದಾವೆ ಫ್ರೆಂಡ್ಸ್, ನಾವು ಮನೇನ ಹೇಗೆ ಕಟ್ಟಿಸ್ಬೇಕು ಅನ್ನೋ ವಿಚಾರ. ಇದರಲ್ಲಿ ನಾನು ತುಂಬ ನಮ್ಮ ಈ ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳಿ ನಾನು ಫಸ್ಟು ಪ್ರ ಪ್ರಪ್ರಥಮವಾಗಿ ನಾನು ಮನೆ ಕಟ್ಟ ಮೇಸ್ತ್ರಿ ಬಗ್ಗೆ ನಾನು ನಿಮಗೆ ಸ್ವಲ್ಪ ಅಡ್ವೈಸ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಪಾಯಿಂಟ್, ಮನೆ ಕಟ್ಟಬೇಕಾದ್ರೆ ಆ ಮನೆ ಮೇಸ್ತ್ರಿ ಎಷ್ಟು ಮನೆ ಕಟ್ಸಿದ್ದಾನೆ ಮತ್ತು ಹೇಗೆ ಕಟ್ಸಿದ್ದಾನೆ, ಅವನು ಉತ್ತಮ ಗುಣಮಟ್ಟದ ಮನೆಯನ್ನು ಕಟ್ಟಿಸ್ಕೊಡ್ತಿದ್ದಾನ ಅನ್ನೋ ವಿಚಾರನ ಫಸ್ಟಾಗಿ ತಿಳ್ಕೊಳ್ಳಿ. ಅದಾಯಿತು, ಏನೋ ಒಂದು ಹತ್ತು ಮನೆ ಹತ್ತು ಮನೆನೋ ಐದು ಮನೆನೋ ಚೆನ್ನಾಗಿ ಕಟ್ಟವನೆ, ಬೇರೆ ಯಾರೂ ಹೇಳಲ್ಲ, ಇಲ್ಲ ನಮ್ಮ ಮನೆ ಚೆನ್ನಾಗೇ ಕಟ್ಕೊಡ್ತಿದ್ದಾನೆ ಕಟ್ಟಿಸ್ಕೊಳ್ಳಿ ಅಂತಾರೆ. ಓಕೆ ಫೈನ್, ಕಟ್ಟಿಸ್ಕೋತೀವಿ ನಾವು. ಫಸ್ಟು ಅವನು ಕಟ್ಟಬೇಕಾದ್ರೆ ನೋಡಬೇಕು ನಾವು ಯಾವ ಯಾವ ಲೇಬರ್ನ ಕರ್ಕೊಬಂದು ಕಟ್ಟಿಸ್ತಿದ್ದಾನೆ, ಆ ಲೇಬರ್ ಚೆನ್ನಾಗಿ ಕಟ್ತಿದ್ದಾನ. ಮುಲ್ಲಾಜೇ ಇಲ್ಲ ಫ್ರೆಂಡ್ಸ್, ಮುಲ್ಲಾಜೇ ನೋಡಬೇಡಿ. ಅವ್ನು ಕಟ್ತಿದ್ದಾನ, ನೀಟಾಗಿ ಕಟ್ತಿದ್ದಾನ, ಕಟ್ಸಪ್ಪ ಅವನ ಕೈಲಿ ಅಂತ ಅನ್ನಿ. ಕಟ್ತಿಲ್ವಾ ಬೇಡ ಹೋಯ್ತಾ ಇರು ಅಂತ ಅನ್ನಿ. ಇದ್ದೇ ಮಾಡಬೇಕಾಗಿರೋದು ಕೆಲಸ ನಾವು ಮನೆ ಕಟ್ಬೇಕಾದ್ರೆ. ಯಾಕಂದರೆ ಲಕ್ಷ ಲಕ್ಷ ಕಂಡೋರ್ ಮನೆಯಿಂದ ತಗೊಬಂದು ನಾವೇ ಅವ್ರ ತಲೆ ಮೇಲೆ ಸುರಿದಿರ್ತೀವಿ ಫ್ರೆಂಡ್ಸ್. ಯಾವ ನನ್ನ ಮಕನ ಮುಲಾಜು ನೋಡಬೇಡಿ. ನಾವು ಅವ್ರು ಬೇಜಾರು ಮಾಡ್ಕೋತಾನೆ, ಇವ್ರು ಬೇಜಾರು ಮಾಡ್ಕೋತಾರೆ, ಗೊತ್ತಿರೋರಿಗೆ ಕಾಂಟ್ರಾಕ್ಟ್ ಕೊಟ್ಟು ನಾವೀಗ ನಮ್ಮ ತಲೆ ಮೇಲೆ ನಾವು ಕ ಚಪ್ಪಡಿ ಎಳ್ಕೊತಾ ಇದ್ದೀವಿ. ಯಾವುದೊಂದು ಕೆಲಸನೂ ನೀಟಾಗಿ ಬರೋದಿಲ್ಲ, ಯಾವುದೊಂದು ಕೆಲಸನೂ ನೀಟಾಗಿ ಮಾಡೋದಿಲ್ಲ. ನಾವು ಪ್ರತಿ ಒಂದು ಕೆಲಸನೂ ನಾವು ಅದೇ ಥರ ಮಾಡ್ಕೊಂಡಿದ್ದೀವಿ. ನಮ್ಮ ಮನೆಗೆ ನೋಡಿ ಎಷ್ಟೊಂದು ಗಿಲಾವು ಗಿಲಾವು ತವಿಂದ ಹಿಡಿದು ಮತ್ತು ಹೆಂಗೆ ಹೇಳ್ತಾರೆ ಮನೆ ಕಟ್ಟೋರು ಅಂದರೆ ಇಟ್ಟಿಗೆ ಸರಿ ಇಲ್ಲ, ಇಟ್ಟಿಗೆ ನೀವು ಒಂದೇ ಥರ ಇಟ್ಟಿಗೆ ತಂದು ಕೊಟ್ಟಿಲ್ಲ, ಅದಕ್ಕೆ ನಿಮ್ಮ ಬಿಲ್ಡಿಂಗ್ ಚೆನ್ನಾಗಿ ಬಂದಿಲ್ಲ. ಚೆನ್ನಾಗಿ ಬಂದಿಲ್ವಪ್ಪ, ನೆಕ್ಸ್ಟು ಆಯಿತು ಗಿಲಾವು ಮಾಡ್ತಾವನೆ ತಗೊಳ್ಳಿ, ಅವರು ತಂದಿರೋ ಅಂತಹ ಮಟ್ಕೋಲು ಅಂತ ಹೇಳ್ತೀವಲ್ಲ ಅದನ್ನು ಹಿಡೀರಿ. ನಮ್ಮ ಥರ ಮಾತ್ರ ಪೆದ್ದತನ ಅಂತೂ ಮಾಡ್ಕೋಬೇಡಿ, ಇಲ್ಲ ಅಂದರೆ ನೋಡಿ ನಿಮ್ಮ ಮನೆ ನೀಟಾಗಂತೂ ಬರೋದಿಲ್ಲ. ಹಿಡೀರಿ, ನೀಟಾಗಿ ಬಂತಾ, ಅವನು ಗಿಲಾವು ಕರೆಕ್ಟಾಗಿ ಮಾಡ್ತಿದ್ದಾನ, ಓಕೆ ಫೈನ್ ಮಾಡಪ್ಪ ಅನ್ನಿ. ಇಲ್ವಾ ಬೇಡ ಮಾಡಬೇಡ, ಹೋಯ್ತಾ ಇರು ನೀನು, ನಿಮ್ಮ ಮುಲ್ಲಾಜೆ ನೋಡಬೇಡಿ ಫ್ರೆಂಡ್ಸ್. ನಾನು ಏನು ಹೊರಟ ನನ್ನ ನನ್ನ ಮಾತು ಯಾಕೆ ಇಷ್ಟೊಂದು ಒರಟಾಗಿದೆ ಅಂತ ಅಂದರೆ, ನಾನು ಅನುಭವ್ಸಿದ್ದೀನಿ, ಅನುಭವಿಸ್ತಾ ಇದ್ದೀವಿ. ಯಾಕಂದರೆ ಲಕ್ಷ ಲಕ್ಷ ನಮ್ಮ ಮನೆಗೆ ಸುರಿದಿದ್ದೀವಿ. ಆ ಆ ಸುರಿದಿರೋಂಥ ಪ್ರತಿಫಲ ಅದಕ್ಕೆ ನಮ್ಮ ಮನೆಗೆ ದುಡ್ಡಿಷ್ಟು ಹಾಕಿರೋದ್ರಿಂದ ನಮಗೆ ನೆಮ್ಮದಿ ಸಿಗಬೇಕು. ಇತ್ತಾಗೆ ದುಡ್ಡು ವೇಸ್ಟು, ಇತ್ತಾಗೆ ನಮ್ಮ ಮನೆಯ ಕನಸು ವೇಸ್ಟು. ಇತ್ತಾಗ ನೀಟಾಗಿ ಮನೆಯೂ ಬರೋಲ್ಲ, ಇತ್ತಾಗ ನಮ್ಮ ಹತ್ರ ದುಡ್ಡು ಇರೋಲ್ಲ. ಈ ಕಥೆನ ನೀವು ಯಾರೂ ಮಾಡ್ಕೋಬೇಡಿ. ನೆಕ್ಸ್ಟ್ ಫ್ರೆಂಡ್ಸ್, ನಾನು ಹೇಳ್ತಿರೋದಿಷ್ಟು, ಅವನು ಅತ್ತೆ ಮಗನೇ ಆಗಿರ್ಬೋದು, ಕಾಂಟ್ರಾಕ್ಟ್ದಾರನು ಮಾವನ ಮಗನೇ ಆಗಿರ್ಬೋದು, ದೊಡ್ಡಪ್ಪನೇ ಆಗಿರ್ಬೋದು, ಚಿಕ್ಕಪ್ಪನೇ, ಫ್ರೆಂಡ್ಸೇ ಆಗಿರ್ಬೋದು, ಯಾವನೇ ಆಗಿರ್ಬೋದು, ಗೊತ್ತಿರೋನೇ ಆಗಿರ್ಬೋದು, ತಗೋಪ್ಪ ಇನ್ನೂ ಐದು ಸಾವಿರನ ಇಲ್ಲಾಂದರೆ ಹತ್ತು ಸಾವಿರ ಜಾಸ್ತಿ ಬೇಕಾ ತಗೋ, ನಮಗೆ ನೀಟಾಗಿ ಮನೆ ಬೇಕು. ಮನೆ ನೀಟಾಗಿ ಕಟ್ಟಿಲ್ವಾ ಬೇಡ, ನೀನು ಕಟ್ಟಬೇಡ, ಸ್ಟಾಪ್ ಮಾಡಿಸ್ಬಿಡಿ. ಸ್ಟಾಪ್ ಮಾಡಿಸ್ಲೇಬೇಕು ಫ್ರೆಂಡ್ಸ್. ಇದು ನನ್ನ ಅನುಭವದ ಮಾತು, ಇದನ್ನು ಯಾರೂ ಕಡೆಗಣಿಸ್ಬೇಡಿ. ಮತ್ತು ಏನೋ ಹೇಳ್ತಿದ್ದಾಳೆ ವಿಡಿಯೋದಲ್ಲಿ ಅಂತಲೂ ತಿಳ್ಕೊಬೇಡಿ. ಇದು ನಾವು ಅನುಭವಿಸ್ತಿರೋದು ಮತ್ತು ಅನುಭವಿಸ್ತಾ ಇರೋಂಥ ನಮಗೆ ನೆಮ್ಮದಿ ಇಲ್ದೇ ಇರೋಂತಹ ದುಡ್ಡು ಕೊಟ್ಟರೂ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ. ಆ ಥರ ಕೆಲಸನ ನೀವು ಮಾ ಮತ್ತು ಇನ್ನೊಂದು ಪಾಯಿಂಟ್ ಫ್ರೆಂಡ್ಸ್, ತುಂಬ ಪ್ರಮುಖವಾದ ನಾವು ತಿಳ್ಕೊಳ್ಳೇಬೇಕಾದಂಥ ವಿಚಾರ ಏನಪ್ಪ ಅಂದರೆ ನಾವು ಒರಟರಾಗಿರಬೇಕು. ಒರಟರು ಅಂದರೆ ನಾವು ಹಾರ್ಡಾಗೇ ಇರಬೇಕು ಕೆಲಸ ಮಾಡಿಸ್ಬೇಕಾದ್ರೆ. ಓ ನಗಾಡ್ಕೊಂಡು ಮಾತಾಡಿಕೊಂಡು ಅಯ್ಯೋ ಬಿಡು ಪಾಪ ಅವರು ನಮ್ಮಂಗೆಯಾ, ಅವರು ನಮ್ಮ ಥರನೇ ಇದ್ದಾರೆ, ನಮ್ಮ ಅವರು ನಮ್ಮ ಥರ ಮನುಷ್ಯರೇ ಅಲ್ವಾ, ಕೆಲಸ ಮಾಡಿಕೊಡ್ತಾರೆ ಅಂದರೆ ಚೆನ್ನಾಗಿ ತಲೆ ಮೇಲೆ ಚಪ್ಪಡಿ ಎಳೆದ್ಬಿಟ್ಟು ನುಣ್ಣಗೆ ಸಾರಿಸ್ಬಿಡ್ತಾರೆ ಫ್ರೆಂಡ್ಸ್. ನುಣ್ಣಗೆ ಸಾರಿಸೋದೇನು, ಸಾರಿಸೇ ಹಾಕ್ಬಿಡ್ತಾರೆ ಅವರು. ಮತ್ತು ನೀವು ಮುಂದಿನ ವರ್ಷ ಮನೆ ಕಟ್ಟೋದು ಬೇಕು ಅಂದರೆ ನೀವು ಈ ವರ್ಷದಿಂದನೇ ಸರ್ಚ್ ಮಾಡಿ, ಯಾವ ಯಾವ್ದಾರು ಒಂದು ಮನೆ ನೋಡಿ, ಒಂದಿಲ್ಲ ಹತ್ತು ಮನೆ ನೋಡಿ ಫ್ರೆಂಡ್ಸ್. ಈ ಮನೇಲಿ ಹೆಂಗೆ ಹೆಂಗೆ ಕಟ್ತಿದ್ದಾರೆ, ನೀವು ಮನೆ ಕಟ್ಟೋಷ್ಟ್ರಲ್ಲಿ ಈ ಮನೆ ಫಿನಿಶಿಂಗ್ ಆಗಿಬಿಟ್ಟಿರುತ್ತೆ. ನಾವು ಈ ಥರ ಯಾವ ಥರನೂ ಯೋಚನೆ ಮಾಡಲಿಲ್ಲ, ಅದೇ ನಮಗೆ ಪ್ರಾಬ್ಲಮ್ ಆಗಿರೋದು. ಈ ಹಂತದಲ್ಲಿ ನೀವೊಂದು ಪ್ಲ್ಯಾನ್ ಇಟ್ಕೊಬಿಡಿ, ಇಲ್ಲಿ ಇದೇ ಬರಬೇಕು, ಇದಾದಮೇಲೆ ಇದೇ ಥರ ಬರಬೇಕು ಅಂತ ಒಂದು ಪ್ಲ್ಯಾನ್ ಇಟ್ಕೊಂಡು ಯೋಚನೆ ಮಾಡಿಬಿಟ್ಟು ಮನೆ ಕಟ್ಟಿಸಿ. ಆವಾಗ ನಿಮ್ಮ ಮನೆ ಎಲ್ಲೂ ಫೇಲ್ಯೂರ್ ಆಗೋಲ್ಲ, ಹಂಡ್ರೆಡ್ಗೆ ಟು ಹಂಡ್ರೆಡ್ ಪರ್ಸೆಂಟ್ ನೀಟಾಗಿ ಬರುತ್ತೆ. ಆವಾಗ ನೀವು ದುಡ್ದು ನಾವು ಮನೆ ಕಟ್ಟಬೇಕು ಅಂತ ಇಟ್ಕೊಂಡಿರೋ ಅಮೌಂಟ್ಗೆ ನಿಮಗೆ ಒಂದು ಪ್ರತಿಫಲ ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್. ಇಷ್ಟು ನನ್ನ ಮಾತನ್ನು ಹೇಳ್ತಾ ಈ ವಿಡಿಯೋ ತುಂಬ ಲೆಂತಿ ಆಗುತ್ತೆ. ನೆಕ್ಸ್ಟ್ ವಿಡಿಯೋದೊಂದಿಗೆ ನಾನು ಪ್ಲಂಬಿಂಗ್ ಕೆಲಸದ ಬಗ್ಗೆ ಮತ್ತು ಎಲೆಕ್ಟ್ರಿಕಲ್ ಕೆಲಸದ ಬಗ್ಗೆ ನಮ್ಮನೆ ಏನೇನಾಯಿತು ಅನ್ನೋ ವಿಚಾರನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ, ನಮಗೆ ಈ ವಿಡಿಯೋ ಇಷ್ಟ ಆಯಿತು, ಇದೇ ಥರ ವಿಡಿಯೋನ ನೀವು ನಮಗೆ ಶೇರ್ ಮಾಡಿ ಅಂತ. ನಾನು ನಿಮಗೆ ಕಮೆಂಟ್ ಮಾಡಿ ಬಿಡಿ ನನ್ನ ಅನುಭವನ. ಯಾರಾದರೂ ಕೆಲವರು ಒಂದು ಒಬ್ಬರು ಇಬ್ರಿಗಾದರೂ ಯೂಸ್ ಆದರೆ ನಾನು ವೀಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ, ಬಾಯ್.